ಪ್ರಕಾರ ಈ ಥರ ಬುಕ್ಕನ್ನ ಜೋಡಿಸ್ಕೊಂಡಿದ್ದಾಯಿತು. ಇವಾಗ ಬ್ಯಾಗ್ ಒಳಗಡೆ ಎಲ್ಲ ಇಟ್ಬಿಡ್ತೀನಿ. ಸೊ ಈ ಬ್ಯಾಗಲ್ಲೆಲ್ಲ ಜೋಡಿಸಿ ಇಟ್ಬಿಟ್ರೆ ಸೊ ಮುಗೀತಿದೆ. ಬೆಳಗ್ಗೆ ಇವಾಗ ತಾನೇ ಹೋಮ್ವರ್ಕ್ ಎಲ್ಲ ಬರೆದಿದ್ದು ಆಯಿತು, ಓದಿದ್ದು ಆಯಿತು. ಸೊ ಇವಾಗ 7:30 ಆಗಿದೆ. ಇವಾಗ ಬೆಳಗಿನ ಕೆಲಸ ಎಲ್ಲ ನಾನು ಇವಾಗ ಸ್ಟಾರ್ಟ್ ಮಾಡ್ಕೊತೀನಿ, ಯಾಕಂದರೆ ಬೆಳಗ್ಗೆಗೆ ಗಡಿಬಿಡಿ ಆಗಬಾರ್ದು ಅಂತ. ಎಲ್ಲರಿಗೂ ಈ ವಿಡಿಯೋ ತುಂಬ ಯೂಸ್ಫುಲ್ ಆಗುತ್ತೆ. ಮತ್ತು ಓದೋ ಮಕ್ಕಳು ಮನೇಲಿದ್ದರೆ ಅವ್ರಿಗೆ ಎಲ್ಲ ಕೆಲಸ ಎಲ್ಲ ತುಂಬ ಹೆಲ್ಪ್ ಆಗುತ್ತೆ ಅಂತ ನಾನು ಈ ಒಂದು ವಿಡಿಯೋ ಮಾಡ್ತಾಯಿದ್ದೀನಿ. ಸೊ ಬೆಳಗಿನ ಕೆಲಸ ಮಾಡ್ಕೊಳ್ಳೋಕ್ಕೂ ತುಂಬ ಹೆಲ್ಪು, ರಾತ್ರಿ ಪ್ರಿಪ್ರೇಷನ್ನು ತುಂಬ ಮುಖ್ಯ ಅನಿಸುತ್ತೆ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಐಕನ್ನ ಕ್ಲಿಕ್ ಮಾಡಿ. ಹೊಸದಾಗಿ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ಅನ್ನೋದನ್ನು ಹೇಳ್ತಾ ಇದ್ದೀನಿ. Thank you. ಇದ್ದಾರೆ. ಇದನ್ನು ಬೆಳಗ್ಗೆಗೆ ನಾನು ವಾಶ್ ಮಾಡಬೇಕು. ಈ ವಾಷಿಂಗ್ ಮಿಷಿನ್ಗೆ ಇವಾಗೆಲ್ಲ ಹಾಕಿ ಅದನ್ನು ಉಲ್ಟಾ ಇದೆ, ಎಲ್ಲ ಸೀದಾ ಮಾಡಿ ತಿನ್ನಿ. ಯೂನಿಫಾರ್ಮು, ನಮ್ಮ ಬಟ್ಟೆಗಳು ಎಲ್ಲ, ಮತ್ತು ತೋರಣನೂ ಇದರಲ್ಲಿ ಹಾಕಿದ್ದೀನಿ. ಇನ್ನೇನು ವರಮಹಾಲಕ್ಷ್ಮಿ ಹಬ್ಬ ಶುಕ್ರವಾರ ಅಲ್ವಾ, ಇವತ್ತು ಬುಧವಾರ, ನಾಳೆ ಗುರುವಾರ ಎಲ್ಲ ವಾಶ್ ಮಾಡಿ ಇಟ್ಟಕ್ಕೆ. ಸೊ ಇದು ಸೆಕೆಂಡ್ ಕೆಲಸ ನನಗೆ ಬೆಳಗ್ಗೆ ಮಾಡೋದನ್ನು ಇವಾಗಲೇ ವಾಷಿಂಗ್ ಮಿಷಿನ್ಗೆಲ್ಲ ಹಾಕಿಟ್ಟಿರ್ತೀನಿ. ಎಲ್ಲ ನಾನು ವಾಷಿಂಗ್ ಮಿಷಿನ್ಗೆ ಹಾಕಲ್ಲ, ಇದನ್ನು ಹ್ಯಾಂಡ್ ವಾಶ್ ಮಾಡೋದನ್ನೆಲ್ಲ ಸಪ್ರೇಟ್ ಮಾಡ್ತೀನಿ, ಮಿಷಿನ್ಗೆ ಹಾಕೋದನ್ನು ಸಪ್ರೇಟ್ ಮಾಡ್ತೀನಿ. ಹಾಕಾಯಿತು. ಇನ್ನು ಬೆಳಗ್ಗೆ ಇದನ್ನು ನಾನು ಬರೀ ಇಲ್ಲಿ ಡಿಟರ್ಜೆಂಟ್ ಹಾಕ್ಬಿಟ್ಟು ಸೊ ನೀರು ಹಾಕಿ ವಾಶ್ ಮಾಡೋಕ್ಕೆ ಬಿಡ್ತೀನಿ. ಇದು ಮಾಡೋಕ್ಕಾಯಿತು ಬಟ್ಟೆ ಎಲ್ಲ. ಸೊ ಈ ಕೆಲಸ ಸೆಕೆಂಡ್ ಒನ್ ಕೆಲಸ ಮುಗೀತು. ನೋಡಿ, ಇದು ತೋರಣ ನಾನು ವಾಶ್ ಮಾಡೋಕ್ಕೆ ಸಪ್ರೇಟಾಗಿ ತೆಗೆದಿಟ್ಕೊಂಡಿದ್ದೀನಿ ಟಬ್ಬಲ್ಲಿ. ಸೊ ಇದೆಲ್ಲ ನಾನು ಸಾಕ್ಸು ಎಲ್ಲ ಹ್ಯಾಂಡ್ ವಾಶ್ ಮಾಡಾಕೋದು ಅದು ಸಪ್ರೇಟಾಗಿ ಇಟ್ಟಿದ್ದೀನಿ. ಈ ಥರ ಡಿವೈಡ್ ಮಿಷಿನ್ಗೆ ಹಾಕೋವಾಗ ಈ ಥರ ಡಿವೈಡ್ ಮಾಡಿಬಿಡ್ತೀನಿ. ಊಟ ಆಯಿತು. ಇವಾಗ ಪಾತ್ರೆ ತೊಳೆದಿಟ್ಬಿಟ್ಟು ಗ್ಯಾಸೆಲ್ಲ ಒರೆಸಿ ಸೊ ಅಡುಗೆ ನೈಟ್ ಕೆಲಸ ಮುಗಿಯುತ್ತೆ. ಆಯಿತು. ನೋಡಿ, ಈ ಥರದ ಪಾತ್ರೆ ಎಲ್ಲ ತೊಳೆದ ಬಗ್ಗೆ ಬೆಳಗ್ಗೆ ಅಷ್ಟರಲ್ಲೆಲ್ಲ ನೀರೆಲ್ಲ ಸೋರಿ ಎಲ್ಲ ಡ್ರೈ ಆಗಿಬಿಡುತ್ತೆ. ಬೆಳಗ್ಗೆ ಎತ್ತಿಟ್ಕೊತೀನಿ. ಸೊ ಇವಾಗ ಮುಂದಿನ ಕೆಲಸ ನೋಡೋಣ, ಬೆಳಗ್ಗೆಗೆ ಏನು ಮಾಡಬೇಕು ಅಂತ. ಬೆಳಗ್ಗೆ ಟಿಫನ್ಗೆ ಚಿತ್ರಾನ್ನ ಮಾಡೋಣ ಅಂತ. ಸೊ ಹಸಿಮೆಣ್ಸಿನ್ಕಾಯಿ ಇದೆ, ನಿಂಬೆಹಣ್ಣಿದೆ. ಸೊ ಸಾಂಬಾರು ಮಾಡೋಕ್ಕೆ ನಾಳೆ ಲಂಚ್ ಹಂಗೆ ಲಂಚ್ಗೆ ರೆಡಿ ಮಾಡ್ತೀನಿ. ಟಿಫನ್ ಆಗಿ ಬಿಂದ್ಯಾನ ಕಳ್ಸಾದ್ಮೇಲೆ ಮೂರ್ತಿ ಅವ್ರಿಗೆ ಲಂಚ್ ಬಾಕ್ಸ್ಗೆ ಸಾಂಬಾರು ಬೇಕಲ್ಲ, ಅದಕ್ಕೆ ನಾನಿಲ್ಲಿ ಮುಲ್ಲಂಗಿ ತೊಗೊಂಡು ಬಂದಿದ್ದೀನಿ. ಸೊ ನೋಡಿ, ನಾಳೆ ಮುಲ್ಲಂಗಿ ಬೇಳೆ ಸಾಂಬಾರು ಮಾಡೋಕ್ಕೆ 2 ಮುಲ್ಲಂಗಿ ತೊಗೊಂಡಿದ್ದೀನಿ. ಸೊ ನಿಂಬೆಹಣ್ಣು ಇದೆ ನೋಡಿ, ನಿಂಬೆಹಣ್ಣು ಇದರಲ್ಲಿದೆ. ಒಂದು 5 ನಿಂಬೆಹಣ್ಣು ತಂದು ಇಟ್ಕೊಂಡ್ಬಿಡ್ತೀನಿ ನಾನು. ಇವಾಗ ಚಿತ್ರಾನ್ನಕ್ಕೆ ಏನೇನು ಬೇಕೋ ಪದಾರ್ಥಗಳು ಎಲ್ಲ ಇದೆ. ಇವಾಗ ತಿರ್ಗಾ ಅಡುಗೆ ಹಂಗೆ ಬಿಂದ್ಯಾನ ಸ್ಕೂಲಿಗೆ ಕಳ್ಸಾದ್ಮೇಲೆ ಅಡುಗೆ ರೆಡಿ ಮಾಡ್ಕೊತೀನಿ 9 ಗಂಟೆಯಿಂದ. ಮೂರ್ತಿಯವರು ಕೆಲ್ಸಕ್ಕೆ ಹೋಗೋಗ್ತಾರೆ. ಸೊ ಅದಕ್ಕೆ ಇವಾಗ ನೋಡಿ, ತೆಂಗಿನಕಾಯಿ ಥರ ಇದೆಲ್ಲ ಚಿಪ್ಪಲ್ಲೇ ಇದೆ. ಇದನ್ನೆಲ್ಲ ತೆಗೆದ್ಬಿಟ್ಟು ನಾನು ಒಂದು ಬಾಕ್ಸ್ಗಾಗಿ ಫ್ರಿಜ್ಜಲ್ಲಿ ಇಟ್ಬಿಡ್ತೀನಿ. ಬೆಳಗ್ಗೆ ಸಾಂಬಾರಿಗೆ ತೆಂಗಿನಕಾಯಿ ಆಗುತ್ತೆ. ಸೊ ಈ ಥರ ಬೆಳಗ್ಗೆ ಮಾಡೋ ಕೆಲಸ ಎಲ್ಲ ನಾನು ಇವಾಗೇ ರೆಡಿ ಮಾಡಿ ಇಟ್ಕೊಂಡ್ಬಿಡ್ತೀನಿ. ಬೆಳಗ್ಗೆಗೆ ತುಂಬ ಸುಲಭ, ಗಡಿಬಿಡಿ ಇರಲ್ಲ, ಆರಾಮಾಗಿ ಕೆಲಸ ಬೇಗ ಬೇಗ ಮುಗಿಯುತ್ತೆ. ಓಕೆನಾ? ಈ ವಿಡಿಯೋ ನಿಮಗೆ ಇಷ್ಟ ಆಗುತ್ತೆ, ಈ ಟಿಪ್ಸ್ ಎಲ್ಲ ಇಷ್ಟ ಆಗುತ್ತೆ ಅಂದ್ಕೊತೀನಿ.
ತೆಂಗಿನಕಾಯಿ ಚಿಪ್ಪಿಂದ ತೆಗ್ದು ಸಾರಿಗೆ ಎಷ್ಟು ಬೇಕೋ ಅಷ್ಟು ರೆಡಿ ಮಾಡಿ ಈ ಥರ ನೀರು ಹಾಕಿ ಇಟ್ಬಿಟ್ರೆ ಬೆಳಗ್ಗೆ ತುರಿಯೋಕ್ಕೆ ತುಂಬ ಸುಲಭ. ಇದಕ್ಕೊಂದು ಪ್ಲೇಟು ಮುಚ್ಚಿಡ್ತೀನಿ, ಇಲ್ಲ ಹಾಗೆ ಬಿಟ್ಟರು ನಡೀತೈತೆ. ಸೊ ಓಕೆನಾ, ಈ ಕೆಲಸ ಇಲ್ಲಿಗೆ ಮುಗೀತು. ಹೂವು ರೆಡಿ ಮಾಡ್ಕೊಳ್ಬೇಕು, ನಾಳೆ ಗುರುವಾರ. ಸೊ ಹೂವು ರೆಡಿ ಮಾಡ್ಕೊತೀನಿ. ಇಷ್ಟು ಹೂವು ಕಟ್ಟಿಕೊಂಬಿಟ್ರೆ ನಾಳೆ ಪೂಜೆಗಾಗುತ್ತೆ. ಸೊ ಬೆಳಗ್ಗೆಗೆ ಹೂವು ರೆಡಿ ಇರುತ್ತೆ ಪೂಜೆಗೆ, ಅದಕ್ಕೆ ಇವಾಗ ಕಟ್ಟಿಟ್ಕೊತೀನಿ. ಇದು ಇವಾಗ ಮಾಡೋ ಕೆಲಸ. ಸೊ ನಾಳೆ ಬೆಳಗ್ಗೆಗೆಲ್ಲ ಇವಾಗ ಮಾಡ್ತಾ ಇರೋ ಕೆಲಸ. ಸೊ ಈ ಟಿಪ್ಸ್ ನಿಮ್ಗೆ ಯೂಸ್ ಆಗುತ್ತೆ ಅಂದ್ಕೊತೀನಿ. ನೋಡಿ, ನನ್ನ ಕೊನೆಯ ಕೆಲಸ ಇದು. ಸೊ ನಾಳೆ ಬೆಳಗ್ಗೆಗೆ ಬಿಂದ್ಯಾ ಯೂನಿಫಾರ್ಮು ಇದು. ಸೋಮವಾರ ಮಂಗಳವಾರ ಹಾಕ್ಕೊಂಡೋಗಿದ್ಲು. ಸೊ ಇವತ್ತು ವಾಶ್ ಮಾಡಿದ್ದೆ, ಎಲ್ಲ ಡ್ರೈ ಆಗಿದೆ. ಇವಾಗ ಐರನ್ ಮಾಡಿ ಇಟ್ಬಿಡ್ತೀನಿ ಬೆಳಗ್ಗೆ ಯೂನಿಫಾರ್ಮ್ ಇದು. ಸೊ ಇದು ಬಂದು ಮೂರ್ತಿಯವ್ರಿಗೆ ಶರ್ಟು. ಸೊ ನಾಳೆ ಆಫೀಸ್ಗೆ ಇದು ಶರ್ಟು ಐರನ್ ಮಾಡಿ ಇಟ್ಬಿಡ್ತೀನಿ. ಈ ಕೆಲಸ ಮುಗಿದ್ರೆ ನನಗೆ ನಾಳೆ ಬೆಳಗ್ಗೆಗೆ ಇವತ್ತು ಕೆಲಸ ಎಲ್ಲ ಕಂಪ್ಲೀಟಾಗಿ ಮುಗೀತು. ಸೊ ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಐಕಾನ್ ಕ್ಲಿಕ್ ಮಾಡಿ ಅಂತ ಹೇಳ್ತಾ ಇದ್ದೀನಿ. ನಿಮಗೆ ನಾನು ಹಾಕೋ ವಿಡಿಯೋ ಎಲ್ಲ ನೋಟಿಫಿಕೇಷನ್ ಮೂಲಕ ತಲುಪುತ್ತೆ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಸೊ ಈ ಥರ ನೈಟೇ ಎಲ್ಲ ಕೆಲಸ ಬೆಳಗ್ಗೆ ಏನೇನು ರಾತ್ರಿ ಮಾಡ್ಬೋದು ಆ ಕೆಲಸ ಬೆಳಗ್ಗೆಗೆ ಅಂತಿದ್ರೆ ಈ ಥರ ಎಲ್ಲ ಮಾಡಿಟ್ಕೊಂಬಿಟ್ರೆ ನಮಗೆ ತುಂಬ ಸುಲಭ. ಸೊ ಇವಾಗ ಈ ಐರನ್ ಮಾಡಿಬಿಟ್ಟು ಫಸ್ಟು ಎತ್ತಿಟ್ಬಿಡ್ತೀನಿ. ಸೊ ಬೆಳಗ್ಗೆ ಯೂನಿಫಾರ್ಮ್ಗೆ ಸೊ ಎಲ್ಲ ಒಂದು ಸತಿ ಚೆಕ್ ಮಾಡ್ಕೊಂಡು ಬಿಡ್ತೀನಿ ನಾನು. ಎಲ್ಲ ಬೆಳಗ್ಗೆಗೆ ಎಲ್ಲ ತಯಾರಿ ಆಗಿದೆಯಾ, ಏನೇನು ನಾಷ್ಟಕ್ಕೆ ಫಸ್ಟು ನಾಷ್ಟದಿಂದ ಹಿಡಿದು ಅವ್ಳ ಸ್ಕೂಲ್ ಯೂನಿಫಾರ್ಮು ಮತ್ತು ಟೈಮ್ ಟೇಬಲ್ಲು, ಮೂರ್ತಿಯವ್ರಿಗೆ ಲಂಚು, ಅವ್ರ ಶರ್ಟ್ ಐರನ್ನು, ಸೊ ಹೀಗೆ ಎಲ್ಲ ರೆಡಿ ಮಾಡ್ಕೊಂಡು ಮತ್ತು ತಿಂಡಿಗೆ ಏನಾದ್ರು ತರಬೇಕಾ, ಅಡುಗೆಗೆ ಏನಾದರೂ ತರಬೇಕಾ ಅಂತ ಎಲ್ಲ ರೆಡಿ ನೋಡಿಕೊಂಡು ಚೆಕ್ ಮಾಡಿ ಇಟ್ಕೊತೀನಿ. ಬೆಳಗ್ಗೆ ಅಂಗಡಿಗೆ ಹೋಗೋಕ್ಕಾಗಲ್ಲ, ಯಾಕಂದರೆ ಅಂಗಡಿಗೆ ಹೋಗಿ ಎಲ್ಲ ತಂದು ಅವಾಗ ಮಾಡೋಕ್ಕಾಗಲ್ಲ. ಅದಕ್ಕೆ ಏನು ಮಾಡ್ತೀನಿ, ಬೆಳಗ್ಗೆಗೆ ಅಂತ ಏನಾದರೂ ಕೊತ್ತಂಬರಿ ಬೇಕಾ ಅಥವಾ ನಿಂಬೆಹಣ್ಣು ಬೇಕಾ, ಏನಾದರೂ ಬೆಳಗ್ಗೆ ಟಿಫನ್ ಏನು ಅನ್ನೋದನ್ನು ನೈಟೇ ಡಿಸೈಡ್ ಮಾಡಿಕೊಂಡು ಅದಕ್ಕೆ ಏನೇನು ಬೇಕೋ ಎಲ್ಲ ತರಹ ಪದಾರ್ಥಗಳನ್ನೂ ತಂದಿಟ್ಕೊಂಡ್ಬಿಡ್ತೀನಿ. ಆಲ್ಮೋಸ್ಟ್ ಎಲ್ಲ ಇರುತ್ತೆ ಮನೆಯಲ್ಲಿ. ಸೊ ಈ ಒಂದೊಂದು ಸತಿ ಕೊತ್ತಂಬರಿ ಟೊಮೆಟೊ ಅನ್ನೋದು ಖಾಲಿ ಆಗಿಬಿಟ್ಟಿರುತ್ತಲ್ವ, ಸೊ ಅದನ್ನು ತರೋಕ್ಕೆ ಹೋಗಿರ್ತೀವಿ ತರಕಾರಿ ಅದೆಲ್ಲ. ಬೆಳಗ್ಗೆ ನಾನು ತರಕಾರಿಗೆ ಅವತ್ತು ಅಂಗಡಿಗೆ ಹೋಗಲ್ಲ, ಏನಿದ್ದರೂ ಮಧ್ಯಾಹ್ನ ಸಂಜೆ ಎಲ್ಲ ತಂದಿಟ್ಕೊಂಡ್ಬಿಡ್ತೀನಿ. ಸೊ ಇದು ಇವಾಗ ಯೂನಿಫಾರ್ಮ್ ಮಾಡಿ ಐರನ್ ಮಾಡಿ ಇಟ್ಬಿಟ್ರೆ ಇಲ್ಲಿಗೆ ಕೆಲಸ ಮುಗಿಯುತ್ತೆ. ಎಲ್ಲರಿಗೂ ಗುಡ್ ನೈಟ್, ಶುಭರಾತ್ರಿ. ಇಲ್ಲಿಗೆ ಈ ವಿಡಿಯೋ ನಾನು ಎಂಡ್ ಮಾಡ್ತಾಯಿದ್ದೀನಿ. ಎಲ್ಲರಿಗೂ ಒಳ್ಳೆಯದಾಗಲಿ. Thank you. ನೋಡಿ, ಐರನ್ ಈ ಥರ ಫ್ರಿಲ್ ಇರೋ ಕಡೆ ಮಾಡ್ಕೊಳ್ಳಿ, ಆವಾಗ ಫ್ರಿಲ್ ಚೆನ್ನಾಗಿ ಕೂರುತ್ತೆ. ಇದು ನಮ್ಮ ಬಿಂದ್ಯ ಯೂನಿಫಾರ್ಮ್ದು. ಸೊ ಈ ಥರ ಫ್ರಿಲ್ ಕುಂಡಿಸ್ಬಿಟ್ಟು ಐರನ್ ಮಾಡಿದರೆ ಅದೇ ಥರ ಫ್ರಿಲ್ಲು ಕೂರುತ್ತೆ. ಸೊ ಈ ಥರ ಚೆನ್ನಾಗಿ ಕಾಣುತ್ತೆ. ಹ್ಯಾಂಗರ್ಗೆ ತಗಲಾಕ್ಬಿಡ್ತೀನಿ. ಸೊ ಬೆಳಗ್ಗೆಗೆ ಅಪ್ಪ ಮಗಳಿಗೆ ಇವು ಸ್ಕೂಲ್ಗೆ ಮತ್ತು ಆಫೀಸ್ಗೆ ಬಟ್ಟೆ ರೆಡಿ. ಓಕೆನಾ?